ಒಂದು ಸಣ್ಣ ಆಸೆ ಬದುಕ ನುಂಗಿದೆ, ಪ್ರೀತಿ ಬಯಸಿ ಹೃದಯ ತಪ್ಪು ಮಾಡಿದೆ. ಕಂಡ ಕನಸು ಕಣ್ಣಿನಲ್ಲೇ ಕರಗಿದೆ, ಕಂಡ ಕನಸು ಕಣ್ಣಿನಲ್ಲೇ ಕರಗಿದೆ. ಯಾವ ಶಾಪ ಬೆನ್ನ ಬಿಡದೆ ಕಾಡಿದೆ, ಹುದುಗಲಾರದಂತ ನೋವು ಎದೆಯಲ್ಲಿ ತುಂಬಿ ಕಣ್ಣ ನೀರೆ ಸೂಜಿಯಾಗಿದೆ. ಒಂದು ಸಣ್ಣ ಆಸೆ ಬದುಕ ನುಂಗಿದೆ, ಪ್ರೀತಿ ಬಯಸಿ ಹೃದಯ ತಪ್ಪು ಮಾಡಿದ್ದೆ.
ಆಸೆ ಕೊಟ್ಟ ದೇವರು, ಆಸೆ ಕೊಟ್ಟ ದೇವರು ಅದೃಷ್ಟ ಕೊಡಲಿಲ್ಲ. ನನ್ನ ಪ್ರೇಯಸಿ ಚಂದ್ರಮುಖಿಯೊಂದಿಗೆ ಬಾಳಿ ಬದುಕುವ ಅದೃಷ್ಟ ನನಗಿಲ್ಲ. ಇದು ನನ್ನ ಪೂರ್ವಜನ್ಮದ ಶಾಪವಿರಬಹುದಾ? ಅಥವಾ ಈ ವರ್ತಮಾನದಲ್ಲಿ ನನಗಂಟಿದ ಬಡತನವಿರಬಹುದಾ? ಬಡತನ, ಹೌದು, ಬಡತನ. ಹಸಿದ ಹೊಟ್ಟೆ, ಹರಕು ಬಟ್ಟೆಯ ದುಃಖದೊಡಲು, ಅಂಧಕಾರದ ಕೂಪದಲ್ಲಿ ಅಡಗಿ ಕುಳಿತಿವೆ ಸುಂದರವಾದ ಕನಸುಗಳ ಕಾರ್ಮುಗಿಲು. ಅಸಹಾಯಕತೆಯಲ್ಲೂ ಮಂದಹಾಸ ಬೀರುವ ನೋವುಗಳ ಕಡಲು, ನೋವುಗಳ ಕಡಲು. ಏನಿದೆ ನನ್ನ ಜೊತೆ? ಏನಿದೆ ನನ್ನ ಜೊತೆ? ಆಸ್ತಿ ಉಂಟಾ? ಅಂತಸ್ತು ಉಂಟಾ? ಅಧಿಕಾರ ಉಂಟಾ? ಹೋಗ್ಲಿ ಬಿಡು, ಹಣನಾದ್ರೂ ಉಂಟಾ? ಯಾವುದೂ ಇಲ್ಲ, ಯಾವುದೂ ಇಲ್ಲ ನನ್ನ ಜೊತೆ, ಯಾವುದೂ ಇಲ್ಲ ನನ್ನ ಜೊತೆ. ಆದ್ರೆ ಸ್ವಾಭಿಮಾನ, ಸ್ವಾಭಿಮಾನವೆಂಬ ಶ್ರೀಮಂತಿಕೆ ನನ್ನ ಬಳಿ ಇರುವವರೆಗೂ ನಾನು ಬಡವನಲ್ಲ. ನನ್ನ ಪ್ರೀತಿ ಸುಳ್ಳಲ್ಲ, ನನ್ನ ಪ್ರೀತಿ ಸುಳ್ಳಲ್ಲ, ನನ್ನ ಪ್ರೀತಿ ಸುಳ್ಳಲ್ಲ. ನನ್ನ ಪ್ರೇಯಸಿ ಬೇರೊಬ್ಬನೊಟ್ಟಿಗೆ ಇರುವುದನ್ನು ನೋಡಿ ಅಸೂಯೆ, ಅಸೂಯೆ ಪಡುವಷ್ಟು ಪ್ರೀತಿ ಇದೆ.
ಆದ್ರೆ ನನ್ನ ನೋವಿನ ಬಗ್ಗೆ ಅವಳ ಹತ್ತಿರ ಮಾತನಾಡುವ ಯಾವ ಅಧಿಕಾರವೂ ನನಗಿಲ್ಲ, ಹಕ್ಕು ನನಗಿಲ್ಲ. ವಿರಹ ವೇದನೆಯಿಂದ ಒಂಟಿಯಾಗಿ ಕಾಲ ಕಳೆಯುವ ಪರಿಸ್ಥಿತಿ ನನಗೀಗ ಬಂದಿದೆ. ಪವಾಡ ಎಂಬಂತೆ ಮೂಕಿಯಾಗಿದ್ದ ನನ್ನ ಚಂದ್ರಮುಖಿ ಇಂದು ಮಾತಾಡ್ತಾ ಇದ್ದಾಳೆ, ಇಂದು ಮಾತಾಡ್ತಾ ಇದ್ದಾಳೆ. ಆದ್ರೆ ಆ ವಿಧಿ ನನ್ನ ಪ್ರೇಯಸಿಯನ್ನ ನನ್ನಿಂದ ಕಸಿದು ಇನ್ಯಾರಿಗೋ ಕೊಟ್ಟು ಬಿಟ್ಟ, ಯಾರಿಗೋ ಕೊಟ್ಟು ಬಿಟ್ಟ.
ಪವನ್, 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 ದಯವಿಟ್ಟು ಕ್ಷಮಿಸ್ಬಿಡು.
ಚಂದ್ರಮುಖಿ, ನೀನು ನಿಜವಾಗ್ಲೂ ಬಂದಿದೀಯಾ? ನನಗೆ ನಾನು ಕನಸು ಕಾಣ್ತಾ ಇಲ್ಲ ತಾನೆ? ಎಲ್ಲಿ ಎಲ್ಲಿ ಒಮ್ಮೆ ಪವನ್ ಅಂತ ಜೋರಾಗಿ ಕೂಗು ನೋಡೋಣ ಒಂದ್ಸಲ.
ಪವನ್, my dear Pavan.
ನಾನೀಗ ನಗ್ಬೇಕಾ ಅಳಬೇಕಾ ಒಂದೂ ಗೊತ್ತಾಗ್ತಾ ಇಲ್ಲ ಕಣೆ. ನೋಡು, ಇಷ್ಟು ವರ್ಷ ನೀನು 7 ಸ್ವರ ನುಡಿಸ್ತಾ ಇದ್ದೆ, ಆದ್ರೆ ಈಗ ಆ 7 ಸ್ವರ ನಿನ್ನ ಬಾಯಿಂದ ಕೇಳುವ ಭಾಗ್ಯ ನನ್ನದಾಗಿದೆ ಚಂದ್ರಮುಖಿ.
ನಿನ್ನ ಪ್ರೀತಿಯನ್ನ ಸಾಯಿಸ್ಬಿಟ್ನಲ್ಲ, ದಯವಿಟ್ಟು ನನ್ನನ್ನ ಕತ್ತಿಚಿಗೆ ಸಾಯಿಸ್ಬಿಡು ಪವನ್, ಕತ್ತಿಚಿಗೆ ಸಾಯಿಸ್ಬಿಡು ನನ್ನನ್ನ.
ತಪ್ಪು ನಿನ್ನದಲ್ಲ ಕಣೆ, ನಿನ್ನ ಮದುವೆಯ ಬಗ್ಗೆ ಯೋಚನೆ ಮಾಡದೆ ನಾನೇ ತಪ್ಪು ಮಾಡ್ಬಿಟ್ಟೆ, ನಾನೇ ತಪ್ಪು ಮಾಡ್ಬಿಟ್ಟೆ.
ಇಲ್ಲ, ನಿನ್ನ ಪ್ರೀತಿ ನನ್ನನ್ನ ಆ ರೀತಿ ಮಾಡಿತ್ತು. ನಾವಿಬ್ರ ಮದುವೆ ಆದ್ರೆ ಮುಖ್ಯ ನನಗೆ ಎಲ್ಲಿ ತೊಂದರೆ ಆಗುತ್ತೆ ಅಂತ ನನ್ನಿಂದ ನೀನು ದೂರ ಹೋದೆ. ಗೊತ್ತು ನನಗೆ.
ಆದ್ರೆ ನನ್ನ ಬಯಸಿ ಬಯಸಿ ಹತ್ರ ಬಂದಿದ್ದಕ್ಕೆ ನೀನ್ ಸಿಕ್ಕಿದ್ದು ಬರೀ ಸೋಲ್ ತಾನೆ?
ಸೋಲು ನಂಗೇನು ಹೊಸದಲ್ಲ ಕಣೆ. ಆದ್ರೆ ಈ ಸೋಲಿನ ಬದಲು ಸಾವು ಬಂದಿದ್ದರೆ ನೆಮ್ಮದಿಯಾಗಿ ಪ್ರಾಣ ಬಿಡ್ತಿದ್ದೆ ನಾನು.
ಸಾಯೋ ಮಾತೇಕೆ ಇವಾಗ? ಮಾತು ಬರದ ಮೂಗಿ ಇವಳನ್ನ ನಾನು ಮದ್ವೆ ಆದ್ರೆ ಇವಳಿಗೆ ನನ್ನಿಂದ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ಕೊಂಡೆ ನನ್ನಿಂದ ನೀನು ದೂರ ಹೋಗಿದ್ದು ತಾನೆ?
ನೋಡು, ನೀನು ನನ್ನಿಂದ ದೂರ ಹೋಗ್ತಿದ್ಯಾ ಅನ್ನೋ ವಿಷಯ ಗೊತ್ತಾಗಿ ಆವತ್ತೇ ನಾನು ನಿನ್ನ ಮನೆಗೆ ಹೋಗಿದ್ದೆ. ಆದ್ರೆ ನಿನ್ನ ಅಪ್ಪ, ನಿನ್ನ ಅಣ್ಣ ನಿನ್ನ ಜಾತಕದಲ್ಲಿ ದೋಷವಿದೆ ಎಂದು ಹೇಳಿದಾಗ ನನ್ನ ಉಸಿರೇ ನಿಂತು ಹೋಯಿತು ಚಂದ್ರಮುಖಿ.
ಅಪ್ಪು, ನಿಂದೆ ತಾನೆ? ನಿಜ ಹೇಳು. ನಾನ್ ಮೂರ್ಖಿ ಅಂತ ಮದ್ವೆ ಮಾತನ್ನ ಹಿಂಜರಿದ್ಬಿಟ್ಟೆ, ನಾನು ತಿರಸ್ಕಾರ ಮಾಡ್ಬಿಟ್ಟೆ ಅಲ್ವಾ?
ನೋಡು ನೋಡು, ಮಿಂಚಿ ಹೋದ ಕಾಲದ ಬಗ್ಗೆ ಚಿಂತಿಸಿ ಫಲವಿಲ್ಲ. ಚಂದ್ರಮುಖಿ, ನನ್ನ ಒಂದೇ ಒಂದು ಆಸೆನ ಈಡೇರ್ತೀಯ ಚಂದ್ರಮುಖಿ?
ನನ್ನ ದೇಹ ಸುಖವನ್ನ ಬಯಸಿದ ನೀನು ನನ್ನಿಂದ ಇನ್ನೇನು ಬಯಸಲಿಕ್ಕೆ ಸಾಧ್ಯ? ಹೇಳಿ, ಅದು ಏನಿದೆ ಹೇಳಿ ಪವನ್.
ಇಷ್ಟು ವರ್ಷ ನೀನು ಏಳು ಸ್ವರ ನುಡಿಸ್ತಾ ಇದ್ದೆ, ಆದ್ರೆ ಈಗ ಮಾತಾಡ್ತಾ ಇದೀಯಾ. ನಿನ್ನ ಬಾಯಿಂದ ಅಂದು ಹಾಡಿದ ನಾವು ಹಾಡಿದ್ವಲ್ಲ ಆ ಹಾಡು ಮತ್ತೆ ಹಾಡಿ ಕುಣಿಯುವಂತೆ ಚಂದ್ರಮುಖಿ. ಪ್ಲೀಸ್ ನನ್ನ ಹಾಡಿಗೆ ಜೊತೆಯಾಗ್ತೀಯಾ?
ಹಾಡಂದ್ರೆ ನನಗೆ ಪಂಚ ಪ್ರಾಣ. ಸ್ನೇಹಿತನಾಗಿ ಹಾಡು ಅಂತ ಹೇಳ್ತಿದ್ಯಾ? ಅದೇ ಅಂದು ನಾವು ಹಾಡಿದ ಹಾಡು ನನಗಿನ್ನೂ ಚೆನ್ನಾಗಿ ನೆನಪಿದೆ. ಓಕೆ, ಇಬ್ರು ಹಾಡ್ಕೊಂಡು ನೋಡೋಣ.